ಇಲ್ಲಿದ್ದೇ ಇರ್ತಾರೆ.
ಅಲ್ಲ, ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ನವೆಂಬರ್ ಕ್ರಾಂತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ.
ನವೆಂಬರ್ ಕ್ರಾಂತಿ ಏನೈತಲ್ರಿ, ಈಗ ಸಿದ್ದರಾಮಯ್ಯ ಇಳಿಸೋದು ಅಷ್ಟು ಸರಳ ಇಲ್ಲ. ಇವ್ರು ತಿಳ್ಕೊಂಡಿರ್ಬೇಕು ಏನು ಕ್ರಾಂತಿ ಆಗೋದು ಅಷ್ಟು ಸರಳ ಇಲ್ಲ. ಯಾವುದು ಒಡೆದು ಬಂದ್ರೂ ನಮ್ಮಲ್ಲಿ ಕೆಲವು ಮಂದಿ ಕೂತಾರೆ, ಉಪಮುಖ್ಯಮಂತ್ರಿ ಆಗಬೇಕು, ಅವರು ಉಪಮುಖ್ಯಮಂತ್ರಿ ಆಗಲಿ, ಏನೋ ಪಾಲ ಮಾಡ್ಕೊಂಡು ಹೀಗೆ ಕೂತಾರೆ. ನಮ್ಮ ಕೇಂದ್ರದವರು ಯಾವ ಕಾಲಕ್ಕೂ ಇವ್ರ ಜೋಡ ಸರ್ಕಾರ ಮಾಡಿದ್ರೆ ನಾವು ಮುನಿಗೆ ಹೋಗ್ತೀವಿ. ಅದಕ್ಕೆ ನವೆಂಬರ್ ಕ್ರಾಂತಿ ಏನೂ ಆಗೋದಿಲ್ಲ, ಇವರೇ ಸರ್ಕಾರ ಮುಂದುವರಿತದೆ. ಇವ್ರು ಎಷ್ಟು ಹಾಳಾಗಬೇಕು ಹಾಳಾಗಿ ಹೋಗ್ತಾರೆ. ಮುಂದೆ ಜನ ಹಿಂದೆ ಒಮ್ಮೆ ವೀರೇಂದ್ರ ಪಾಟೀಲರು ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ನೂರ ಎಂಬತ್ನಾಲ್ಕು ವಿಧಾನಸಭೆ ಬಂದಿಲ್ಲ, ಹಂಗೆ ಕರ್ನಾಟಕದಲ್ಲಿ ಹಿಂದೂ ಪರವಾದಂಥ ಒಂದು ಸರ್ಕಾರ ಬರ್ತದೆ.
ಅಂದ್ರೆ ಡಿ ಕೆ ಶಿವಕುಮಾರ್ ಅವ್ರನ್ನ ಪಕ್ಷಕ್ಕೆ ಕರ್ಕೊ ಬರ್ಬೇಕು ಪ್ಲಾನ್ ಅಂದ್ರೆ ಇವ್ರ ನಾಯಕರು
ಯಾರು
ರಾಜ್ಯ ರಾಜ್ಯ ನಾಯಕನಾಗ ಇದೆಯಾ ಸರ್ ಅಂತ?
ಮುಖ್ಯಮಂತ್ರಿ ಆಗ್ಬೇಕು, ಉಪಮುಖ್ಯಮಂತ್ರಿ ಆಗ್ಬೇಕು.
ಆ ಬಿ ಜೆ ಪಿ ಕರ್ಕೊಂಡು ಬಂದು ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತಂದ್ರೆ
ಆ ಥರದ್ದು ಏನೋ ಪ್ಲಾನ್ ಇದೆಯಾ ಸರ್ ರಾಜ್ಯ ನಾಯಕರಾಗಿ?
ಇಲ್ಲ.
ಪ್ಲಾನ್ ಮಾಡ್ತಾ ಇದಾರ ಇವ್ರು.
ನೋಡ್ರಿ, ಇಲ್ಲಿ ನೋಡಿದವ್ರು ಎಲ್ಲ ಈಗ ಡಿ ಕೆ ಶಿವಕುಮಾರ್ ಭದ್ರಕೋಟೆ ಅಂತ ಹೇಳ್ಕೊಂಡು ಬಲ್ಲೆ ನಾ ಬಂದೀನಿ. ಈಗ ಇಲ್ಲಿ ವಾತಾವರಣ ನೋಡಿದ್ರೆ ಇಲ್ಲೇ ನಾವು ಬರ್ಲಾಕತ್ತೀವಿ ಮುಂದಿನ ಚುನಾವಣೆಯಲ್ಲಿ. ಇಲ್ಲೇ ಬಿ ಜೆ ಪಿ ಅಥವಾ ಹಿಂದೂ ಪರವಾದಂಥ ಅಲೆ ಐತಿ. ಈಗ ಅವ್ರನ್ನ ತೊಗೊಂಡು ಬಂದು ಇವ್ರು ಮಾಡಿದ್ರೆ ನಾವೆಲ್ಲ ಮುನಿಗೆ ಹೋಗ್ಬಿಡ್ತೀವಿ. ಈಗ ಏನು ಟೀಕಾ ಮಾಡೋರು ಹೇಳ್ರಿ ನೋಡಿ, ನಾಳೆ ವಿಧಾನಸಭೆದಾಗ ಪ್ಲ್ಯಾನ್ ಇತ್ತು,
ಅಲ್ಲ, ಆ ಥರದ್ದು ಪ್ಲಾನ್ ಇದೆಯಾ ಸರ್? ಇತ್ತಾ ಸರ್? ಈಗ ಕೈ ಬಿಟ್ಟಿದಾರ?
ಕೈ ಬಿಟ್ಟದ
ಯಾರು ಸರ್ ಪ್ಲಾನ್ ಅದು?
ಪ್ಲ್ಯಾನ್ ಅವರೇ ವಿಜೇಂದ್ರ ಎಲ್ಲ. ಒಂದು ಆರು ತಿಂಗಳಿಂದ ನಾನೇನು ಉಚ್ಚಾಟನೆ ಮಾಡೋರಲ್ಲ, ಉಚ್ಚಾಟನೆ ಮಾಡಿದ ದಿವಸ ನನಗೊಬ್ಬ ಬಿ ಜೆ ಪಿ ರಾಷ್ಟ್ರೀಯ ಒಬ್ಬ ನಾಯಕರು ನನಗೆ ಫೋನ್ ಮಾಡಿದರು. ಅವ್ರು ಏನು ಹೇಳಿದ್ರಂದ್ರೆ, ವಿಜೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಕೂಡಿ ಮಾತುಕತೆಯಾಗಿದೆ, ಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಯಾಗಿ ವಿಜೇಂದ್ರ ಆಗ್ಬೇಕಂತೇಳಿ ಒಪ್ಪಂದ ಆಗಿದೆ. ಇವರು ಐವತ್ತರಿಂದ ಅರವತ್ತು ಎಮ್ ಎಲ್ ಎಗಳನ್ನು ತೊಗೊಂಡು ಬರ್ತೀನಿ ಅಂತ ಇವ್ರು ಹೇಳ್ಯಾರ. ಅಲ್ಲಿಂದ ಅವ್ರು ಅನಾಲಿಸಿಸ್ ಮಾಡ್ಯಾರ ನಮ್ಮ ಹೈಕಮಾಂಡ್ದವ್ರು. ಅವ್ರಿಗೆ ಇಂಟರ್ ರಿಪೋರ್ಟು ಎಲ್ಲ ರಿಪೋರ್ಟ್ ಪ್ರಕಾರ ಡಿ ಕೆ ಶಿವಕುಮಾರಿಂದ ಹತ್ತರಿಂದ ಹನ್ನೆರಡು ಜನ ಅಟ್ಟೆ ಅದಾರ, ಇದು ವಿಫಲ ಆಗ್ತದೆ, ಇದು ಕೈ ಹಾಕಬಾರ್ದ್ರ ಅಂದ ಮ್ಯಾಗ ಬಿಟ್ರು. ನನ್ನ ಉಚ್ಚಾಟನೆ ಮಾಡೋ ಉದ್ದೇಶ ಏನಿತ್ತಂದ್ರೆ, ಯತ್ನಾಳಿದ್ರೆ ಡಿ ಕೆ ಶಿವಕುಮಾರ್ ಎಲ್ಲ ವಿರೋಧ ಮಾಡ್ತಾನಂತೇಳಿ ಇವನು ಉಚ್ಚಾಟನೆ ಮಾಡಿಬಿಟ್ರೆ ಆಯಿತು. ಉಚ್ಚಾಟನೆ ಮಾಡಿದ್ರು ನಾನು ಬೇರೆ ಪಕ್ಷಕ್ಕೆ ಓಟ್ ಹಾಕ್ಲಕ್ಕೆ ಬರೋದಿಲ್ಲ. ಏನು ಮಾಡ್ತಾರೆ, ನಾಳೆ ಉಚ್ಚಾಟನೆ ಮಾಡ್ತಾರೆ, ಅವರು ಸರ್ಕಾರ ಮಾಡೋದ್ರ ತಿಳ್ಕೊ, ಅವಾಗ ಎಕ್ದಮ್ ನಾನು ಸಸ್ಪೆನ್ಷನ್ ವಾಪಸ್ ತಗೊಂಡು ವಿಪ್ ಕೊಟ್ಬಿಡ್ತಾರೆ.
ಅಂದ್ರೆ ಡಿ ಕೆ ಶಿವಕುಮಾರ್ಗೋಸ್ಕರ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ರು ಹೆಸರು ಹೇಳದೆ ಹೇಳ್ತಾ ಇದ್ದಾರೆ.
ನೋಡಿ, ನಾ ಏನೂ ಹೇಳೋದಿಲ್ಲ, ಮಾಟ ಮಂತ್ರ ಮಾಡೋರು ಅದಾರೆ ರಾಜಕಾರಣ. ಕೆಲವೊಂದು ಮಂದಿಗೆ ನಾಟ್ತದೆ, ಕೆಲವೊಂದು ಮಂದಿಗೆ ನಾಟೋದಿಲ್ಲ. ಈಗ ನನ್ನ ಮ್ಯಾಗನೂ ನಾಟ ಮಾಟ ಮಂತ್ರ ಮಾಡಕ್ಕೆ ಪ್ರಯತ್ನ ಮಾಡ್ಯಾರ. ಅಲ್ಲೆಲ್ಲೋ ಕೇರಳದಾಗ ಹೋಗ್ತಾರೆ, ಪೂಜೆ ಮಾಡ್ತಾರೆ, ಬರ್ತಾರೆ. ಯತ್ನಾಳ ನಾಶಂ ಆ ಸ್ವಾಹ ಯತ್ನಾಳ ಏನೂ ಆಗೋದಿಲ್ಲ. ನನ್ನ ಜ್ಯೋತಿಷಿ ಹೇಳೋ ಪ್ರಕಾರ ನನಗೆ ಮಾಟ ಮಂತ್ರ ನಡೀದಿಲ್ಲ.
ನಡೆದಿದೆಯಾ ಅಂತ?
ದೇವ್ರು ಬಂದ್ರೆ ಸಾಕು.
ನನ್ನ ಹಿಂದೆ ಹನುಮಂತ ದೇವರು ರಾಮ ಅದಾನೆ, ಹಿಂಗಾಗಿ ನನಗೆ ಏನಾಗೋದು ಅಂತ ನನಗೆ.
ಇಲ್ಲ, ಕುಮಾರಸ್ವಾಮಿ ಅವ್ರ ಮೇಲೆ ನಡೆದಿದೆಯಾ?